MS ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಈಗ ನಮ್ಮ ಚಿಂತಾಮಣಿ ತಾಲೂಕು ಅನುದಾನಿತ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಹಾಗೂ ಕೆಂಚಾರಹಳ್ಳಿಯ ಬಾಪೂಜಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಬೈರೆಡ್ಡಿ ಸರ್ ಅವರು ಒಂದೆರಡು ಮಾತನ್ನ ಮಾತಾಡ್ಬೇಕಂತ ಅವರು ಒಂದೆರಡು ನಿಮಿಷದಲ್ಲಿ.
ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ SDMC ಅಧ್ಯಕ್ಷರವರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, TPSನ ಮಾಜಿ ಸದಸ್ಯರಾಗಿರ್ತಕ್ಕಂಥ ನಾಗರಾಜರವರೇ, ಶ್ರೀನಿವಾಸ ರೆಡ್ಡಿರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ, ಈ ಒಂದು ಶಾಲೆಯ ಸುತ್ತಮುತ್ತಲಿನ ಸರ್ಕಾರಿ ಕಿರಿಯ ಹಿರಿಯ ಶಾಲೆಗಳ ಮುಖ್ಯ ಶಿಕ್ಷಕರೇ, CRP ಆದಂತಹ ಶ್ರೀರಾಮ್ ಅವರೇ, ಈ ಒಂದು ಬೀಳ್ಕೊಡುಗೆಗೆ ಭಾಜನರಾಗ್ತಕ್ಕಂತಹ ಎಲ್ಲ ಶಿಕ್ಷಕ ಮಿತ್ರರೇ, ಪ್ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಸುಂದರವಾಗಿರ್ತಕ್ಕಂಥ ಒಂದು ಸಮಾರಂಭ. ನಿಮ್ಮ ಅಚ್ಚುಮೆಚ್ಚಿನ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಸುಮಾರು 4 ವರ್ಷಗಳ ಕಾಲ ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸಿ ಚಿಕ್ಕಬಳ್ಳಾಪುರದ ಡಯಟ್ನಲ್ಲಿ ಉಪನ್ಯಾಸಕರಾಗಿ ವರ್ಗಾವಣೆಗೊಂಡಿರ್ತಕ್ಕಂಥ ಒಂದು ಸಂದರ್ಭ. ಇವರು ಸುಬ್ಬಾರೆಡ್ಡಿರವರು ನನಗೆ ಸುಮಾರು 18 ವರ್ಷಗಳಿಂದ ಸ್ನೇಹಿತರು. ಇವರನ್ನ ಸುಬ್ಬಾರೆಡ್ಡಿ ಸರ್ ಅಂತ ನಾವು ಕರೆಯೋದೇ ಇಲ್ಲ, ಶಾರ್ಟ್ ಆಗಿ SR ಅಂತ ಕರೀತೀವಿ. ಸುಬ್ಬಾರೆಡ್ಡಿ ಅಂದ್ರೆ ಯಾರು ಸುಬ್ಬಾರೆಡ್ಡಿ ಅಂತಾರೆ, SR ಅಂದ್ರೆ ಗೊತ್ತಾಗುತ್ತೆ ಎಲ್ರಿಗೂ. ಯಾಕಂತಂದ್ರೆ SR ಅನ್ನೋ ಒಂದು ಶಬ್ದದಲ್ಲಿ ವಿಶೇಷವಾಗಿರ್ತಕ್ಕಂಥ ಅರ್ಥ ಇದೆ. ಜೊತೆಗೆ ನಾನು SR ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ ಪರೀಕ್ಷೆಯಲ್ಲಿ. ಅವರು ಶಿಕ್ಷಕರಾಗಿ ಮುರುಗಮಲ್ಲ ಶಾಲೆಯಲ್ಲಿ ಇದ್ದರು.
ನಂತರ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಗೆ ಚಿಂತಾಮಣಿಗೆ ವರ್ಗಾವಣೆಗೊಂಡು ಅಲ್ಲಿ ಕೆಲಸ ಮಾಡಿದ್ರು. ಅಲ್ಲೂ ಕೂಡ ಅಷ್ಟೇನೆ, ಅವರು ಎಲ್ಲೇ ಹೋದರೂ ಕೂಡ ಅವರ ಒಂದು ದೂರದೃಷ್ಟಿ ಮೊದಲಿಗೆ ಪರಿಸರದ ಬಗ್ಗೆ ಇರ್ತದೆ. ಶಾಲೆಯಲ್ಲಿನ ಉತ್ತಮವಾಗಿರ್ತಕ್ಕಂಥ ಒಂದು ಪರಿಸರವನ್ನು ನಾವು ಮಾಡಿದ್ರೆ ವಿದ್ಯಾರ್ಥಿಗಳು ಶಾಲೆಗೆ ಬರಬೇಕು ಅಂತ ಅವರಿಗೆ ಒಂದು ಒಳ್ಳೆಯ ಒಂದು ಹುಮ್ಮಸ್ಸು ಬರುತ್ತೆ, ವಿದ್ಯೆ ಬರುತ್ತೆ ಅಂತಕ್ಕಂಥ ಒಂದು ಆಸಕ್ತಿ ಅವ್ರಿಗಿರ್ತದೆ. ಗರ್ಲ್ಸ್ ಅಲ್ಲಿ ಕೂಡ ಪ್ರಭಾರಿ ಮುಖ್ಯಶಿಕ್ಷಕರಾಗಿ ಕೆಲಸ ಮಾಡಿದ್ರು. ಅಲ್ಲಿ ಕೂಡ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ನಿರ್ವಹಿಸಿದ್ದಾರೆ. ಅಲ್ಲಿ ಕೂಡ ಗರ್ಲ್ಸ್ ಜಾಗನೇ ಇಲ್ಲ. ಆದಾಗ ಹಿಂದೆ ಇರ್ತಕ್ಕಂಥ ಎಲ್ಲ ಮುಖ್ಯ ಶಿಕ್ಷಕರು ಇಷ್ಟೊಂದು ಕಡಿಮೆ ಜಾಗದಲ್ಲಿ ಏನಪ್ಪ ಮಾಡೋದು ನಾವು ಪರಿಸರವನ್ನ ಅಂತ ಏನೂ ಮಾಡಿರಲಿಲ್ಲ. ನಮ್ಮ SR ಅವರು ಆ ಒಂದು ಶಾಲೆಗೆ ಪ್ರಭಾರಿಯಾಗಿ ಹೋದಾಗ ಆ ಶಾಲೆಯ ಮುಂಭಾಗದಲ್ಲಿರ್ತಕ್ಕಂತಹ ಕಡಿಮೆ ಜಾಗದಲ್ಲೇನೆ ಹೆಚ್ಚು ಗಿಡಗಳನ್ನ ನೆಡೆಸಿ ಸುಂದರವಾಗಿರ್ತಕ್ಕಂಥ ಶಾಲೆಯನ್ನಾಗಿ ತೋರಿಸಿದ್ರು. ಅಂದ್ರೆ ಮನಸ್ಸಿದ್ದರೆ ಮಾರ್ಗ ಇರ್ತದೆ ಅಂತ. ನಾವೆಲ್ಲೇ ಹೋದ್ರೂ ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಸಿದ್ರೆ ನಾವು ಏನೋ ಒಂದು ಮಾಡಿ ತೋರಿಸೋದಕ್ಕೆ ಸಾಧ್ಯ ಆಗ್ತದೆ. ನಂತರ ECO ಆಗಿ BEO ಕಚೇರಿಗೆ ಬಂದರು. ಅಲ್ಲಿ ಸುಮಾರು 5 ವರ್ಷಗಳ ಕಾಲ ಪರೀಕ್ಷಾ ಕೆಲಸಗಳನ್ನ ಮತ್ತು ECO ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಆಮೇಲೆ ಇಲ್ಲಿ ಕೇರಾಗುಟ್ಟಲ್ಲಿಗೆ ವರ್ಗಾವಣೆಗೊಂಡ ಮೇಲೆ ಇಲ್ಲಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಜಾಗ ಫೀಲ್ಡ್ ಅನ್ನು ನೋಡಿದಾಗ ಅವರಿಗೆ ವರ್ಗಾವಣೆಗೊಂಡ ತಕ್ಷಣ ಖುಷಿ ಆಯ್ತಂತೆ. ಏನಪ್ಪ ಅಷ್ಟೊಂದು ಸ್ಟ್ರೆಂತ್ ಇರ್ತಕ್ಕಂಥ ಶಾಲೆಗೆ ಹೋಗಿದ್ದೀರಿ ನೀವು, ಅಲ್ಲಿ ಕಷ್ಟ ಆಗುತ್ತೆ, ಆ ಮಕ್ಕಳನ್ನ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅಂತ ನಾನು ಹೇಳಿದಾಗ, ಇಲ್ಲ ಇಲ್ಲ, ನನಗೆ ಆ ಶಾಲೆಯನ್ನು ನೋಡಿದ ತಕ್ಷಣ ನನಗೆ ಖುಷಿ ಆಯಿತು, ಒಳ್ಳೆಯ ಒಂದು ಜಾಗ ಇದೆ, ಸುಮಾರು 7 ಎಕರೆ ಜಮೀನಿದೆ, ಅಲ್ಲಿ ಬೋರ್ ಇದೆ, ಒಳ್ಳೆ ಸ್ಟ್ರೆಂತ್ ಇದೆ, ಜೊತೆಗೆ ಆ ಶಾಲೆಗೆ ಸಹಕರಿಸ್ತಕ್ಕಂಥ ಒಳ್ಳೆ ಜನರಿದ್ದಾರೆ ಅಂತಕ್ಕಂಥ ಒಂದು ಮಾತು ನನಗೆ ಹೇಳಿದ್ರು. ಅದೇ ರೀತಿಯಾಗಿ ಅವರು ಈ ಒಂದು ಶಾಲೆಗೆ ಬಂದ ಮೇಲೆ ಬಂದಾಗಿಂದ ದಿನೇ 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 ಅವರ ಒಂದು ದೂರದೃಷ್ಟಿ ಮೊದಲಿಗೆ ಪರಿಸರದ ಮೇಲೆ ಬಂತು. ಜೊತೆಗೆ ಪರಿಸರದ ಒಂದು ಒಳ್ಳೆಯ ಒಂದು ಪರಿಸರವನ್ನ ಮಾಡಿಕೊಟ್ರು. ಅನೇಕ ಗಿಡ ನೆಡತಕ್ಕಂಥ ಕಾರ್ಯ, ಆಮೇಲೆ ನೀರು ಬದುಗಳಾಕ್ಸ್ತಕ್ಕಂಥದ್ದು, ಬೋರ್ ಹಾಕ್ಸತಕ್ಕಂಥದ್ದು, ಸುಮಾರು ಹಲವಾರು ಕಾರ್ಯಗಳನ್ನ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಈ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಇರಲಿಲ್ಲ ಮೊದಲಿಗೆ. ಅವರು ಬಂದ ಮೇಲೆ ಈ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮವನ್ನ ಆರಂಭ ಮಾಡಿದರು.
ಈ ಒಂದು ಏರಿಯಾದಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಇಲ್ಲ. ಸೊ ಸರ್ಕಾರಿ ಶಾಲೆಯಲ್ಲಿ ಇರಲಿಲ್ಲ. ಅವ್ರು ಬಂದ ಮೇಲೆ ಸೊ ಈ ಒಂದು ಆಂಗ್ಲ ಮಾಧ್ಯಮವನ್ನು ಕೂಡ ಆರಂಭ ಮಾಡಿದ್ದಾರೆ. ಸೊ ಈ ರೀತಿ ಅವರ ಒಂದು ದೂರದೃಷ್ಟಿ ತುಂಬಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸತಕ್ಕಂಥದ್ದಾಗಿದೆ. ಸೊ ಈ ರೀತಿ ನಮ್ಮ ಎಸ್ ಆರ್ ಅವರು ಒಳ್ಳೆಯ ಒಂದು ಪರಿಸರವನ್ನ, ಒಳ್ಳೆಯ ಒಂದು ಅಭಿವೃದ್ಧಿಯನ್ನ, ಒಳ್ಳೆಯ ಫಲಿತಾಂಶವನ್ನ ತಂದುಕೊಟ್ಟಿದ್ದಾರೆ. ಸೊ ಅವ್ರ ಜೊತೆಗೆ ಇವತ್ತು ಅವರು ಬೇರೆ ಒಂದು ವರ್ಗಾವಣೆಗೊಂಡಿರ್ತಕ್ಕಂಥ ಒಂದು ಸ್ಥಳಕ್ಕೆ ಈಗಾಗಲೇ ಅವರು ವರ್ಗಾವಣೆ ಆಗಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅವ್ರ ಜೊತೆಯಲ್ಲಿ ಇನ್ನ ಚಲಪತಿ ನಾಯ್ಡು, ಮಂಜುನಾಥ್, ಇತರೆ ಶಿಕ್ಷಕರು ಕೂಡ ಬೇರೆ ಶಾಲೆಗೆ ವರ್ಗಾವಣೆ ಆಗಿದ್ದಾರೆ. ಸರ್ಕಾರಿ ಹುದ್ದೆ ಅಂದ್ರೆ ವರ್ಗಾವಣೆ ಅನ್ನೋದು ಆಗ್ಲೇ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಇದು ನಿಂತ ನೀರಲ್ಲ, ಹರಿಯುವ ನೀರಿದ್ದಂತೆ ಅಂತ. ಒಂದಲ್ಲ ಒಂದು ದಿನ ಬೇರೆ ಶಾಲೆಗೆ ಹೋಗ್ಲೇಬೇಕಾಗ್ತದೆ. ಹಾಗಾಗಿ ಬೇರೆ ಶಾಲೆಗೆ ಹೋಗಿದ್ದಾರೆ. ಸೊ ಅವರು ಎಲ್ಲೇ ಹೋದ್ರು ಕೂಡ ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನ, ಅಭಿವೃದ್ಧಿಯನ್ನ ಮಾಡಿ ಒಳ್ಳೆಯ ಒಂದು ಹೆಸರನ್ನ ತಗೊಂತಾರೆ ಅಂತಕ್ಕಂಥ ಒಂದು ಆಸೆಯನ್ನು ವ್ಯಕ್ತಪಡಿಸ್ತಾ, ಸೊ ಅವರು ಅವರ ಒಂದು ಕುಟುಂಬಕ್ಕೆ ಅವರಿಗೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
18 ವರ್ಷಗಳ ತಮ್ಮ ಸ್ನೇಹ ಜೀವನ ಯಾವ ರೀತಿ ಇತ್ತು, ಎಸ್ ಆರ್ ಸರ್ ಅವರ ಬಗ್ಗೆ, ಈ ಒಂದು ಪರಿಸರ ಅವರು ಯಾವ ರೀತಿ ಅವರು ನಮ್ಮ ಶಾಲೆಯಲ್ಲಿ ಇಂಗ್ಲಿಷ್ ಆಂಗ್ಲ ಮಾಧ್ಯಮ ಯಾವ ರೀತಿ ಆರಂಭಿಸಿದ್ರು, ಅದರಿಂದ ಮಕ್ಕಳಿಗೆ ಯಾವ ರೀತಿ ಪ್ರಯೋಜನ ಆಯ್ತು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ, ಬೈರೆಡ್ಡಿ ಸರ್ ಅವರಿಗೆ ಧನ್ಯವಾದಗಳು. ಈಗ ಅದೇ ಎಸ್ ಆರ್ ಜೊತೆ ಆತ್ಮೀಯವಾಗಿ ಗರ್ಲ್ಸ್ ಹೈಸ್ಕೂಲಲ್ಲಿ, ಅದೇ ರೀತಿ ಇದೇ ಶಾಲೆಯಲ್ಲಿ ಕೆಲಸ ನಿರ್ವಹಿಸಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದಂತಹ ಅಂಜಪ್ಪ ಸರ್ ಅವರು ಸಮಾಜ ವಿಜ್ಞಾನ ಶಿಕ್ಷಕರು. ಅವರು ಒಬ್ಬ ಉತ್ತಮ RP, ಅದೇ ರೀತಿ ಅವರು CRP ಆಗಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅಂತ ಒಬ್ಬ ಶಿಕ್ಷಕರು ನಮ್ಮ ಶಾಲೆಯಿಂದ ಕೂಡ ಅವರು ನಿವೃತ್ತಿ ಹೊಂದಿ ಅವರು ಬೀಳ್ಕೊಡುಗೆಟ್ಟಿದ್ರು. ಅವರು ತಮ್ಮ ಸಹಪಾಠಿಯಾಗಿದ್ದಂತಹ ಎಸ್ ಆರ್ ಸರ್ ಬಗ್ಗೆ ಒಂದೆರಡು ಮಾತನ್ನ ಒಂದೆರಡು ನಿಮಿಷದಲ್ಲಿ ಮಾತಾಡ್ಬೇಕಂತ ಅವರಲ್ಲಿ ಕೇಳ್ಕೊಂತಾರೆ.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಈ ಮುಸ್ಸಂಜೆಯ ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹಯ್ಯನವರೇ ಹಾಗೂ ಈ ಸುಂದರ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ, ಬೀಳ್ಕೊಡಲಿರ್ತಕ್ಕಂಥ ನಮ್ಮ ನೆಚ್ಚಿನ ಮುಖ್ಯ ಶಿಕ್ಷಕರಾಗಿದ್ದಂಥ ಸುಬ್ಬಾರೆಡ್ಡಿ ಸರ್ ಅವರೇ ಹಾಗೂ ಇತರೆ ಶಿಕ್ಷಕರಾಗಿರ್ತಕ್ಕಂಥ HPM ರವರೇ, ಶ್ರೀನಿವಾಸರವರೇ ಮತ್ತು ಚಲಪತಿ ನಾಯ್ಡುರವರೇ ಹಾಗೂ ಈ ಭಾಗದ ಎಲ್ಲ ನನ್ನ ಗಣ್ಯ ಮಹನೀಯರುಗಳೇ, ಈ ಶಾಲೆಯ ಸಹೋದ್ಯೋಗಿ ಬಂಧುಗಳೇ ಮತ್ತು ಅಕ್ಕಪಕ್ಕದ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ, ಇಲ್ಲಿನ ಸಂಪನ್ಮೂಲ ಕೇಂದ್ರದ ಶಿಕ್ಷಕರೇ ಮತ್ತು ದೇವಮ್ಮ ಅವರು, ECO ಆಗಿರ್ತಕ್ಕಂಥ ದೇವಮ್ಮನವರೇ ಹಾಗೂ ನಮ್ಮ ನೆಚ್ಚಿನ ಎಲ್ಲ ವೃತ್ತಿ ಬಂಧುಗಳೇ ಮತ್ತು ಪ್ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಒಂದು ನಾಣ್ಣುಡಿ ಇದೆ, ಅವರವರ ಚಿಂತನೆಗೆ ತಕ್ಕಂತೆ ಅವರವರ ಸ್ವರ್ಗ ನಿರ್ಮಾಣವಾಗುತ್ತದೆ ಅಂತಕ್ಕಂಥದ್ದು ಒಬ್ಬ ಆಂಗ್ಲ ಚಿಂತಕರಾಗಿರ್ತಕ್ಕಂಥ ಥಾಮಸ್ ಮೋರು ಎಂಬತಕ್ಕಂಥ ಒಬ್ಬ ಚಿಂತಕರು ಹೇಳಿರ್ತಾರೆ. ಆ ರೀತಿ ಒಬ್ಬ ವ್ಯಕ್ತಿ ತಮ್ಮ ವೃತ್ತಿಯಲ್ಲಿ ಏನೇ ಕಾರ್ಯಗಳನ್ನು ಕೈಗೊಳ್ಳಬೇಕು ಅಂತಂದ್ರೆ ಅವರ ಮನಸ್ಸಾಕ್ಷಿಗೆ ತಕ್ಕಂತೆ, ಅವರ ಚಿಂತನೆಗೆ ತಕ್ಕಂತೆ ಅವರ ಸೆರೆಪರಿಯನ್ನು ಅವರು ಸ್ವರ್ಗವನ್ನಾಗಿ ಪರಿವರ್ತಕ್ಕಂಥ ಒಂದು ಪ್ರಮೇಯವನ್ನು ನಾವು ಇತಿಹಾಸದಲ್ಲಿ ಕಾಣ್ತಾ ಇದ್ದೀವಿ. ಈಗ ಪ್ರಸ್ತುತ ನಮ್ಮ ಶಾಲೆಯಲ್ಲೂ ಸಹ ನಾವು ಅದನ್ನ ಪ್ರಸ್ತುತ ಕಾಣ್ತಾ ಇದ್ದೀವಿ. ಆ ರೀತಿಯ ವ್ಯಕ್ತಿ ಅಂದ್ರೆ ಸುಮಾರು 4 ವರ್ಷಗಳ ಹಿಂದೆ, ಅಂದ್ರೆ ಈಗ ಒಂದು 7 ವರ್ಷಗಳ ಹಿಂದೆ ಅಂತಕ್ಕಂಥದ್ದು, ಯಾಕೆಂದ್ರೆ ನಾನು ನಿವೃತ್ತಿ ಆಗಿ 3 ವರ್ಷ ಆಯಿತು. ಒಂದು 7 ವರ್ಷಗಳ ಹಿಂದೆ ಈ ಶಾಲೆಗೆ ವರ್ಗಾವಣೆಗೊಂಡು ಬಂದಂತ ನಮ್ಮ ಸುಬ್ಬಾರೆಡ್ಡಿ ಸರ್ ಅವರು ಇಲ್ಲಿನ ಪರಿಸರವನ್ನ, ಅಂದ್ರೆ ಇಲ್ಲಿನ ಆಗಿದ್ದಂತ ಒಂದು ಪರಿಸರದ ವಾತಾವರಣ ಅಂದ್ರೆ ಆಗ ಗಿಡ ಮರಗಳಿತ್ತು, ಆದ್ರೆ ಈ ರೀತಿ ಒಂದು ಕಂಗೊಳಿಸ್ತಕ್ಕಂತ ಒಂದು ಆಕರ್ಷಣೀಯವಾಗಿರ್ತಕ್ಕಂಥ ಒಂದು ಉದ್ಯಾನವನದ ರೀತಿಯಲ್ಲಿ ಅವಾಗ ಕಾಣ್ತಾ ಇರ್ಲಿಲ್ಲ. ಇಂಥ ಒಂದು ಭೂಮಿ ಈ ರೀತಿಯ ಒಂದು ಈ ಶಾಲೆಗೆ ವರ್ಗವಾಗಿ ಬಂದಾಗ ಇದನ್ನು ಏನೋ ಒಂದು ರೀತಿಯಲ್ಲಿ ಪರಿವರ್ತನೆ ಮಾಡಬೇಕು ಅಂತೇಳಿ ಅವರ ಚಿಂತನೆಗೆ ಯಾವ್ಯಾವ ರೀತಿಯಲ್ಲಿ ಅವರು ಸುಮಾರು ಹೇಳ್ತಾ ಇದ್ರು, ಏನ್ ಸರ್ ಈ ರೀತಿ ಮಾಡೋಣ, ಈ ರೀತಿ ಮಾಡೋಣ ಅಂತಕ್ಕಂಥದ್ದು. ಆ ರೀತಿ ಒಂದು ಅಕಾಡೆಮಿಕ್ ಅಂದ್ರೆ ಒಂದು ಶೈಕ್ಷಣಿಕವಾಗಿ ಅಲ್ಲ, ಮಕ್ಕಳಲ್ಲಿ ವಿದ್ಯಾಭ್ಯಾಸವನ್ನು ತುಂಬಬೇಕು ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥ ಪರಿಸರವನ್ನ, ಯಾಕೆಂದ್ರೆ ಒಂದು ಹೇಳ್ತಾರೆ ಉತ್ತಮ ಪರಿಸರದಲ್ಲಿ ಉತ್ತಮ ಮನಸ್ಸುಗಳ ನಿರ್ಮಾಣ ಆಗುತ್ತೆ ಅಂತಾರೆ. ಅಂದ್ರೆ ಯಾವುದೇ ಇವಾಗ ಮಹಾನುಭಾವರುಗಳು ಎಷ್ಟೋ ಕುವೆಂಪು, ದಾರಾ ಬೇಂದ್ರೆ ಇಂಥ ಮಹನೀಯರುಗಳೆಲ್ಲ ಎಷ್ಟೋ ಕವಿಪುಂಗವರನ್ನ ನಾವು ಇತಿಹಾಸದಲ್ಲಿ ಕಾಣ್ಕೊಂಡ್ ಬಂದ್ರೆ ಅವರೆಲ್ಲರೂ ಅಂತ ಉತ್ತಮವಾಗಿರ್ತಕ್ಕಂಥ ಒಂದು ಪರಿಸರದಲ್ಲಿ ಆ ರೀತಿಯ ತಮ್ಮ ಕಾವ್ಯದಿಂದ, ತಮ್ಮ ಪಾಂಡಿತ್ಯದಿಂದ ಅಪಾರವಾಗಿರ್ತಕ್ಕಂಥ ಒಂದು ಹೆಸರುವಾಸಿಯನ್ನು ಗಳಿಸಿರ್ತಕ್ಕಂಥದ್ದು. ಆ ರೀತಿ ಉತ್ತಮ ಪರಿಸರದಲ್ಲಿ ಯಾರೇ ಆಗಲಿ ಉತ್ತಮ ಮನಸ್ಸು ನಿರ್ಮಾಣ ಆಗುತ್ತೆ, ಉತ್ತಮ ಜ್ಞಾನ ಅಭಿವೃದ್ಧಿ ಆಗೋದಕ್ಕೆ ಕಾರಣ ಆಗಿರ್ತಕ್ಕಂಥಕ್ಕಂಥದ್ದನ್ನ ಮನಗಂಡಂತ ನಮ್ಮ ಮುಖ್ಯ ಶಿಕ್ಷಕರು ಇಲ್ಲಿ ಪ್ರಮುಖವಾಗಿ ಗಿಡ ಮರಗಳನ್ನು ಬೆಳೆಸೋಣ, ಇದನ್ನು ಆಕರ್ಷಣೀಯವಾಗಿ ಮಾಡೋಣ, ಇಡೀ ನಮ್ಮ ತಾಲೂಕಲ್ಲ ಜಿಲ್ಲಾ ಮಟ್ಟದಲ್ಲಿ ಇದನ್ನು ಉತ್ತಮ ಒಂದು ಪರಿಸರದ ಶಾಲೆಯನ್ನಾಗಿ ಮಾಡೋಣ ಅಂತಕ್ಕಂಥದ್ದನ್ನು ಮನಗಂಡು, ಆಗ ಹಿಂದ್ಗಡೆ ನೋಡಿದ್ರೆ ಒಂದು ಕಾಡಿನ ರೀತಿಯಲ್ಲಿತ್ತು. ನಾನು ಅದಕ್ಕೆ ಮುಂಚೆನೆ ಒಂದು 4 ವರ್ಷ ಇಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಆದ್ರೆ ನಾವು ಯಾವತ್ತು ನಮ್ಮ ಪಾಠ ಆಯ್ತು, ನಮ್ಮ ಮಕ್ಕಳಾಯ್ತು, ನಮ್ಮ ಪ್ರವಚನಗಳಾಯ್ತು, ಇಷ್ಟೇ ನೋಡ್ಕೊಂಡು ಹೋಗ್ತಾ ಇದ್ವಿ. ಅಂದ್ರೆ ಈ ಒಂದು ಬಿಲ್ಡಿಂಗ್ ಯಾಕೆ ಸೋರ್ತಾ ಇದೆ, ಅದಕ್ಕೆ ಏನ್ ಕಾರಣ? ಇವಾಗ ದೇವಸ್ಥಾನ ಯಾವಾಗ್ಲೂ ಬಾಗಿಲು ತೆಗಿತಾ ಇದ್ವಿ, ಮುಚ್ತಾ ಇದ್ವಿ, ಪೂಜೆನೂ ಮಾಡ್ತಾ ಇದ್ವಿ. ಆದ್ರೆ ಮೇಲ್ಗಡೆ ಏನಿದೆ ಅಂತ ನಾನು ಕಂಡೇ ಇಲ್ಲ. ಸಾರ್ ಬಂದಾಗ ಒಂದಿನ ಏಣಿ ಹಾಕಿ ನೋಡಿದ್ರೆ ಅದ್ರ ಮೇಲೆ ಸುಮಾರು ಒಂದು ಟ್ರ್ಯಾಕ್ಟರ್ ಲೋಡ್ನಷ್ಟು ಮಣ್ಣಿದೆ. ಅಂದ್ರೆ ಇದು ಒಂದೆರಡು ಒಂದು ಉದಾಹರಣೆ ಹೇಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಅವರು ಪ್ರತಿಯೊಂದನ್ನೂ ಕಾಣ್ತಾ ಇದ್ರು. ಇದಕ್ಕೆ ಈ ಗೇಟು ವಾಸ್ತವ ಅಲ್ಲ ಅಂತಕ್ಕಂಥದ್ದು ಅವರು, ಯಾಕೆಂದ್ರೆ ವಾಸ್ತವದ ಬಗ್ಗೆ ಸಾರು ಬಹಳ ರೀತಿಯಲ್ಲಿ ಬಹಳ ಆಲೋಚನಾ ಪರವಾಗಿರ್ತಕ್ಕಂಥ ಸಾರ್ ಅವರು. ಆ ರೀತಿ ಒಂದು ಈ ಶಾಲೆಯ ತೋಟದಲ್ಲಿ ಒಂದು ಮತ್ತೊಂದು ಒಂದು ಮುಖ್ಯ ಗೇಟನ್ನ ಅಳವಡಿಸಿ, ಈ ಒಂದು ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಗಿಡಮರಗಳನ್ನ ಅಚ್ಚುಕಟ್ಟಾಗಿ ಬೆಳೆಸೋದಕ್ಕೆ ಪ್ರಯತ್ನ ಮಾಡಿ, ಈ ಶಾಲೆ ಸೋರ್ತಾ ಇತ್ತು, ಅದರಿಂದ ಎಷ್ಟೋ ದಾನಿಗಳನ್ನು ಸಂಪರ್ಕ ಮಾಡಿ, ಮತ್ತೆ ಇಲಾಖೆಯ ಪರವಾಗಿ ಹಲವಾರು ರೀತಿಯಾಗಿರ್ತಕ್ಕಂಥ ಅನುದಾನಗಳನ್ನ ಒಣಗೂಡಿಸಿಕೊಂಡು ಎಷ್ಟು ಅಚ್ಚುಕಟ್ಟವಾಗಿ ಇವತ್ತು ಈ ಶಾಲೆಯನ್ನ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹಳ ಧನ್ಯವಾದಗಳನ್ನ ಸರ್ ಅವರಿಗೆ ಹೇಳಬೇಕಾಗ್ತದೆ. ಆಮೇಲೆ ಇವಾಗ ಹಿಂದ್ಗಡೆನೆ ಇಲಾಖೆ ವತಿಯಿಂದ ತರಗತಿ ಕೊಠಡಿಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು, ಒಂದು ಉತ್ತಮವಾಗಿರ್ತಕ್ಕಂಥ ಶೌಚಾಲಯ ನಿರ್ಮಾಣ ಆಗಿರ್ತಕ್ಕಂಥದ್ದು, ಇದೆಲ್ಲ ಬರೀ ನಾಲ್ಕು ಗೋಡೆಗಳ ಮತ್ತೆ ಪುಸ್ತಕ, ಬದನೆಕಾಯಿ ಪುಸ್ತಕದನ್ನೇ ಓದ್ಕೊಂಡಿರೋದಲ್ಲ, ಇದೆಲ್ಲ ಒಂದು ಶಿಕ್ಷಣಕ್ಕೆ ಒಂದು ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನ ಸಾರ್ ಅವರು ಕಲ್ಪಿಸಿಕೊಟ್ಟು, ಅದೊಂದೇ ಅಲ್ಲ, ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ಮಕ್ಕಳಿಗೂ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಒದಗಿಸುವುದಕ್ಕೂ ಅಚ್ಚುಕಟ್ಟಾಗಿರ್ತಕ್ಕಂಥ ವೇಳಾಪಟ್ಟಿಯನ್ನು ನಿರ್ಮಾಣ ಮಾಡಿ, ಅದನ್ನ ತಯಾರಿಸಿ ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಆಡಳಿತವನ್ನ ಇಲ್ಲಿ ಈ ಶಾಲೆಯಲ್ಲಿ ಅಲ್ಲ, ಅವರ ಬಾಲಕಿಯರ ಪ್ರೌಢಶಾಲೆಯಲ್ಲೂ ಸಹ ಅವರ ಕೈ ಕೆಳಗೆ ನಾನು ಕೆಲಸ ಮಾಡಿದ್ದೀನಿ. ಅವರು ಆ ರೀತಿ ಒಂದು ಯೋಜನಾಬದ್ಧವಾಗಿ ಅವರ ಕಲ್ಪನೆಯಲ್ಲಿ ಏನಿರುತ್ತೋ ಆ ರೀತಿ ಅದನ್ನ ಕ್ರಿಯಾರೂಪವಾಗಿ ಪರಿವರ್ತಿಸ್ತಕ್ಕಂಥ ಒಂದು ಕರ್ಮಯೋಗಿ ಅಂತೇಳಿ ಕರೀಬಹುದಾಗಿದೆ. ಆ ರೀತಿ ನಮ್ಮ ಸುಬ್ಬಾರೆಡ್ಡಿ ಸರ್ ಅವರು ಎಲ್ಲಾ ರೀತಿಯಲ್ಲೂ ಸಮಗ್ರವಾಗಿ ಈ ಶಾಲೆಯನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿರ್ತಕ್ಕಂಥದ್ದು. ಇನ್ನು ಅವರ ಕೈ ಇನ್ನೊಬ್ಬರು ನಾಲ್ಕು ಶಿಕ್ಷಕ, ಮೂವರು ಶಿಕ್ಷಕರು, TS ರವರು ಮತ್ತು HTM, ACM ರವರು ಸಹ. ಯಾಕೆಂದ್ರೆ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಕೌಶಲ್ಯ ಇರುತ್ತೆ. ಅವರದೇ ಆಗಿರ್ತಕ್ಕಂಥ ಧಾಟಿಯಲ್ಲಿ, ಅವರದೇ ಆಗಿರ್ತಕ್ಕಂಥ ಕಾರ್ಯಗತದಲ್ಲಿ ಈ ಶಾಲೆಯಲ್ಲಿ ಉತ್ತಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಈ ನಾಲ್ಕು ಮಹನೀಯರುಗಳು ಸಹ ಮುಂದಿನ ತಮ್ಮ ವೃತ್ತಿಯಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನ ಮಾಡಿ, ಇನ್ನಷ್ಟು ಸಮಾಜಮುಖಿಯಾಗಿ ಕೆಲಸ ಮಾಡಲಿ ಅಂತೇಳಿ ಆಶಿಸ್ತಾ ಈ ಎರಡು ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ ಮಾತೆ.
ಆಂಜಪ್ಪ ಸರ್ ಅವರು, ಯಾಕೆಂದ್ರೆ ಅವರು ಅನುಭವ ಹೆಚ್ಚು. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಕೂಡ ಅಷ್ಟೇ, ಅವರು ಹದ್ದಿನ ಕಣ್ಣಿಟ್ಕೊಂಡಿದ್ರು. ಪ್ರತಿಯೊಂದು ಅಷ್ಟೇ ಮಕ್ಕಳನ್ನ ವೀಕ್ಷಿಸ್ತಾ ಇದ್ರು. ಶಿಸ್ತಿನ ಸಿಪಾಯಿಯಾಗಿ ಅವರು ಕೂಡ ಸೇವೆ ಸಲ್ಲಿಸಿದ್ದಾರೆ. ಸರ್ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನೀಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.